ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ ಎ ಸಮಾಜಶಾಸ್ತ್ರ ಗ್ರಾಮ ನಗರ ಸಮಾಜಶಾಸ್ತ್ರದ ಅಧ್ಯಯನ ಕೋರ್ಸ್ ಮೂರರಲ್ಲಿ block ಮೂರರಲ್ಲಿರುವಂತಹ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ನಾನು ಈಗಾಗಲೇ ವಿಡಿಯೋವನ್ನು ಮಾಡಿ ಹಾಕಿದ್ದೇನೆ. ಪ್ರತ್ಯೇಕವಾದ ವಿಡಿಯೋಗಳನ್ನು ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ನಗರ ಸಮಾಜಶಾಸ್ತ್ರದ ಸ್ವರೂಪ ವ್ಯಾಪ್ತಿ, ನಗರಗಳ ವಿಧಗಳು ಮತ್ತು ಗುಣಲಕ್ಷಣಗಳು, ನಗ ನಗರೀಕರಣದ ಕಾರಣಗಳು ಮತ್ತು ಸವಾಲುಗಳು, ಈ ಮೂರು ಘಟಕ ತುಂಬಾ ಮುಖ್ಯವಾಗಿರುವಂತಹ ಘಟಕ. ಇದರಿಂದ ಪ್ರಶ್ನೆಗಳು ಬಂದೇ ಬರುವಂಥದ್ದು, ಅದರಿಂದ ಇದನ್ನು ನೀವು ಓದ್ಕೊಳ್ಳೇಬೇಕು. ಇವತ್ತು ನಾನು ಆ block ಮೂರರಲ್ಲಿರುವಂತಹ ಆ ಮೂರು ಘಟಕಗಳ pointsಗಳನ್ನಷ್ಟೇ ಹೇಳ್ತಾ ಹೋಗ್ತೇನೆ. ವಿವರಣೆಗಳನ್ನು ಈಗಾಗಲೇ ನಾನು ಕೊಟ್ಟಿದ್ದೇನೆ, ಆ ವಿಡಿಯೋವನ್ನು ನೋಡಿಕೊಳ್ಳಿ. ಇವತ್ತು ಬರೀ ಅದರ points ಮಾತ್ರ ಹೇಳ್ತಾ ಹೋಗ್ತೇನೆ. ನೀವು ಆರಂಭದಲ್ಲಿ ಓದ್ತಾ ಇದ್ದೀರಿ ಅಂತಾದರೆ ಈ block ಮೂರಲ್ಲಿರುವಂತಹ ಈ ಮೂರು ಘಟಕಗಳನ್ನು ಕೂಡ ಒಂದು ದಿವಸದಲ್ಲಿ ಓದಿ ಮುಗಿಸ್ಕೊಳ್ಳಿ. ನೀವು ಪುಟ ಸಂಖ್ಯೆ ಇನ್ನೂರ ಎಂಬತ್ತ ಒಂದಕ್ಕೆ ಬನ್ನಿ. ಇನ್ನೂರ ಎಂಬತ್ತ ಒಂದರಲ್ಲಿ ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿ ಇದೆ, ಅದರ ಅರ್ಥವನ್ನೆಲ್ಲ ಕಲ್ತ್ಕೊಳ್ಳಿ. ನಗರ ಸಮ್ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯಲ್ಲಿ ಬರುವಂಥ pointsಗಳನ್ನು ಹೇಳ್ತಾ ಹೋಗ್ತೇನೆ. ನಗರ ಸಮಾಜಶಾಸ್ತ್ರದ ವಸ್ತು ವಿಷಯ, ನಗರ ರೂಪರಚನಾಶಾಸ್ತ್ರ, ನಗರ ಪರಿಸರ, ಯೋಜನಾಬದ್ಧ ನಗರಗಳ ಅಧ್ಯಯನ, ನಗರ ಜೀವನದ ಅಧ್ಯಯನ, ನಗರ ಸಾಮಾಜಿಕ ಸಮಸ್ಯೆಗಳು, ಕೈಗಾರಿಕೀಕರಣ ಮತ್ತು ನಗರ ಬೆಳವಣಿಗೆ, ನಗರ ಸರಕಾರದ ಅಧ್ಯಯನ. ಇವಿಷ್ಟು ನಗರ ಸಮಾಜಶಾಸ್ತ್ರದ ಸ್ವರೂಪ ಮತ್ತು ವ್ಯಾಪ್ತಿಯಲ್ಲಿ ಬರುವಂತಹ points. ನಾನು ಈ ವಿಡಿಯೋದಲ್ಲಿ ಸಂಪೂರ್ಣ block ಮೂರಲ್ಲಿರುವಂತಹ ಈ ಮೂರು ಘಟಕಗಳ ಮುಖ್ಯವಾದಂತಹ ಪ್ರಶ್ನೆಗಳ pointsಗಳನ್ನಷ್ಟೇ ಹೇಳ್ತಾ ಹೋಗುವಂಥದ್ದು. ಇನ್ನು ಬರುವಂತಹ ಮುಖ್ಯವಾದ ಪ್ರಶ್ನೆ ಅಂದರೆ ನಗರಗಳ ಗುಣಲಕ್ಷಣಗಳು ಮತ್ತು ನಗರಗಳ ವಿಧಗಳು. ಪುಟ ಸಂಖ್ಯೆ ಮುನ್ನೂರ ಒಂಬತ್ತರಲ್ಲಿದೆ ನೋಡಿ. ನಗರದ ಗುಣಲಕ್ಷಣಗಳು, ಇಲ್ಲಿ ಅದರ ವ್ಯಾಖ್ಯಾನಗಳಿದೆ, ಅದನ್ನು ನೋಡಿಕೊಳ್ಳಿ. ನಗರದ ಗುಣಲಕ್ಷಣಗಳ pointsಗಳನ್ನು ಹೇಳ್ತಾ ಹೋಗ್ತಾನೆ. ದೊಡ್ಡದಾದ ಗಾತ್ರ, ಸಾಮಾಜಿಕ ಬಹುರೂಪತೆ, ಅತಿಯಾದ ಅಂತರವಲಂಬನೆ, ವೃತ್ತಿಗಳ ಪ್ರಾವೀಣ್ಯತೆ, ಅನುಸಂಗಿಕ ಸಂಬಂಧಗಳು ಅಂದರೆ ತಾತ್ಕಾಲಿಕ ಸಂಬಂಧಗಳು, ಅಪರಿಚಿತತ್ವ, ಸಮುದಾಯಿಕ ಮನೋಭಾವದ ಕೊರತೆ, ವರ್ಗ ವ್ಯವಸ್ಥೆ, ಸ್ವಯಂ ಸೇವಾ ಸಂಘಗಳು, ಸ್ಥಳ ಪ್ರತ್ಯೇಕೀಕರಣ, ಅನುಸಂಗಿಕ ರೀತಿಯ ಸಾಮಾಜಿಕ ನಿಯಂತ್ರಣ, ನಾಗರಿಕ ಪ್ರಜ್ಞೆ, ದುರ್ಬಲ ಮೂಲಭೂತ ಸಂಸ್ಥೆಗಳು, ಹೆಚ್ಚಾಗುತ್ತಿರುವ ಅಪರಾಧದ ಪ್ರಮಾಣ, ಸಾಮಾಜಿಕ ಬದಲಾವಣೆಯ ಕೇಂದ್ರಗಳು. ಇವಿಷ್ಟು ನಗರದ ಗುಣಲಕ್ಷಣಗಳಲ್ಲಿ ಬರ್ತದೆ. ಇನ್ನು ಬರುವಂಥದ್ದು ಮುನ್ನೂರ ಹದಿನೈದನೇ ಪುಟ ಸಂಖ್ಯೆಯಲ್ಲಿದೆ ನಗರಗಳ ವಿಧಗಳು. ರಾಜಧಾನಿ ನಗರ, ಯಾತ್ರಾ ಸ್ಥಳ ನಗರ, ಪ್ರವಾಸಿ ನಗರಗಳು, ಉತ್ಪಾದನಾ ಕೇಂದ್ರಗಳು, ವಾಣಿಜ್ಯ ರಾಜಧಾನಿಗಳು, ಸಾಂಸ್ಕೃತಿಕ ಮತ್ತು ಆರೋಗ್ಯ ಕೇಂದ್ರಗಳು, ಶೈಕ್ಷಣಿಕ ಕೇಂದ್ರಗಳು. ಇವಿಷ್ಟು ನಗರದ ವಿಧಗಳಲ್ಲಿ ಬರುವಂತಹ ವಿಷಯಗಳಾಗಿದೆ. ಇನ್ನು ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆ, ನಗರೀಕರಣಕ್ಕೆ ಕಾರಣಗಳೇನು ಮತ್ತು ನಗರೀಕರಣದ ಸವಾಲುಗಳೇನು ಅಥವಾ ಸಮಸ್ಯೆಗಳೇನು ಎನ್ನುವಂಥದ್ದು ಪುಟ ಸಂಖ್ಯೆ ಮುನ್ನೂರ ಮೂವತ್ತ ಎರಡರಲ್ಲಿದೆ. ನಗರೀಕರಣಕ್ಕೆ ಕಾರಣಗಳು: ಒಂದು, ಕೈಗಾರಿಕಾ ಕ್ರಾಂತಿ; ಎರಡು, ವಸಾಹತುಕರಣ; ಮೂರು, ವ್ಯಾಪಾರ ಮತ್ತು ವಾಣಿಜ್ಯ, ಜನಸಂಖ್ಯೆಯಲ್ಲಿನ ಹೆಚ್ಚಳ, ವಲಸೆ, ಸಾಮರ್ಥ್ಯದ ಸಂಪರ್ಕ ವ್ಯವಸ್ಥೆ, ಜಾಗತೀಕರಣ. ಇವಿಷ್ಟು ನಗರೀಕರಣ ಆಗಲಿಕ್ಕೆ ಕಾರಣಗಳು. ಇನ್ನು ನಗರೀಕರಣದ ಸವಾಲುಗಳು ಪುಟ ಸಂಖ್ಯೆ ಮುನ್ನೂರ ಮೂವತ್ತೈದರಲ್ಲಿದೆ. ಆರ್ಥಿಕ ಸವಾಲುಗಳು, ಉದ್ಯೋಗಾವಕಾಶಗಳು, ಕೊಳಗೇರಿಗಳು, ಸಾರಿಗೆ ಮತ್ತು ಸಾರಿಗೆ ನಿಯಮಗಳು, ಪರಿಸರದ ಸವಾಲುಗಳು, ಸಾಮಾಜಿಕ ಸವಾಲುಗಳು, ಅಸ್ಥಿಮಿತ ಕುಟುಂಬ ಮತ್ತು ವಿವಾಹ, ರೋಗಗಳು ಮತ್ತು ಅಪರಾಧಗಳು. ಇವಿಷ್ಟು ನಗರದ ನಗರೀಕರಣದ ಸವಾಲುಗಳು ಅಥವಾ ಸಮಸ್ಯೆಗಳಾಗಿರುವಂಥದ್ದು. ಇವಿಷ್ಟು ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆಗಳ points ಗಳು. ಇನ್ನು ಬರುವಂಥದ್ದು block ನಾಲ್ಕು. ಮುಂದಿನ ವಿಡಿಯೋದಲ್ಲಿ ನಾನು block ನಾಲ್ಕರಿಂದ ಪ್ರತಿಯೊಂದು ಮುಖ್ಯವಾದ ಪ್ರಶ್ನೆಗಳ ಇರುವಂತಹ ಘಟಕಗಳ ಪ್ರಶ್ನೆಗಳ ವಿವರಣೆಯನ್ನು ತಿಳಿಸ್ತಾ ಹೋಗ್ತೇನೆ. block ಮೂರನ್ನು ಮೊದಲಿಗೆ ಮುಗಿಸಿಬಿಡಿ. ಒಂದೇ ದಿವಸದಲ್ಲಿ ನಿಮಗೆ ಅದನ್ನು ಸರಿಯಾಗಿ ಕಲಿತ್ರೆ ನಿಮಗೆ ಒಂದೇ ದಿವಸದಲ್ಲಿ ಆ ಮೂರು ಘಟಕವನ್ನು ಕೂಡ ಕಲಿಬಹುದು. ಅದರ ವಿವರಣೆಯನ್ನು ನಾನು ಪ್ರತ್ಯೇಕ ಪ್ರತ್ಯೇಕವಾದಂಥ ವಿಡಿಯೋಗಳನ್ನು ಮಾಡಿ ಹಾಕಿದ್ದೇನೆ, ಅದನ್ನು ನೋಡಿಕೊಳ್ಳಿ. ಹಾಗೆ ಪ್ಲೇಲಿಸ್ಟಲ್ಲಿ ಕೂಡ ಅದನ್ನು ಹಾಕಿ ಇರ್ತೇನೆ, ಅದನ್ನು ಕೂಡ ನೀವು ನೋಡಿಕೊಳ್ಳಿ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.